ನಾಗಿ, ನಾಗಿ,
ಏನ್ರಿ ಹಂಗ ಒದ್ರಾಕತ್ತೀರಿ?
ಏನ್ ಮಾಡಕತ್ತಿ?
ಮುನ್ಸಿಪಾಲ್ಟಿ ಕೆಲಸ ಮಾಡತ್ತೀನಿ.
ಮುನ್ಸಿಪಾಲ್ಟಿ ಕೆಲ್ಸನ? ಏನ್ಲಿದು ಕಸ ಐತ ಕೆಲ್ಸನ?
ಅಲ್ಲ, ಕಸ ಗುಡ್ಸೋ ಕೆಲಸ.
ಯಾವಾಗ ಅಪಾಯಿಂಟ್ ಮಾಡ್ಕೊಟ್ಲಿಲ್ಲ ನಿನ್ನ? ನಂಗೆ ಹೇಳಲೇ ಇಲ್ಲ.
ಕರೆದ್ರಲ್ಲ, ಏನ್ ವಿಷಯ ಅದನ್ನ ಹೇಳ್ರಿ ಫಸ್ಟ್.
ನಾಗಿ, ನಾನು ಕೆಲ್ಸಕ್ಕೆ ಹೋಗ್ಬೇಕು. ನನಗ ಊಟಕ್ಕ ತಗೊಂಡ್ ಬಂದು ಕೊಡ್ಬೇಕನ್ನೋದು ಒಂದ್ ಈಟರ ಏನಾರ ಯೋಚನೆ ಐತೆನ ನಿನಗ?
ಕೆಲ್ಸಕ್ಕ ಯಾವಾಗಿಂದ ಹೊಂಟ್ರಿ ನೀವು?
ಯವ್ವ, ನನ್ನ ಹೆಂಡತಿಗೆ ಮರುವಿನ ಕಾಯಿಲೆ ಇದ್ದು ಎಲ್ಲಿ ನನ್ನ ಜೀವ ಹೋದ್ರೂ ಯಾರ್ ಸತ್ತಾರ ನಂಗೆ ಹೊಕ್ಕಾಳ ಏನ್ ಕತಿನ ಗೊತ್ತಿಲ್ಲ. ಲೇ ಹೋಗ್ಲಿ, ನಾ ಯಾರ ಅನ್ನೋದು ಗೊತ್ತನ ನಿನಗ?
ಯಾರ್ ನೀವು?
ನಾ ಯಾರಂತ ಗೊತ್ತಾಗಿಲ್ಲ?
ಯೋ, ನೀ ಯಾರಂತ ನನ್ಗೇನ್ ಗೊತ್ತು? ನೀನೇನು ನಮ್ಮ ದೇಶದ ಪ್ರಧಾನಮಂತ್ರಿನ ಏನೋ ಮುಖ್ಯಮಂತ್ರಿನ ನಿನ್ ನೆನ್ಪಿನಾಗ ಇಟ್ಕೊಳಕ್ಕ? ಹೇಳ ಹೇಳ, ನೀ ಯಾರಂತ?
ನಾನ್ಲೇ ನಾಗಿ ನಿನ್ನ ಗಂಡ್ಲೆ, ಯಾಕ್ಲೆ ಹಿಂಗ ಗೋಳ್ಯಾಡ್ಸ್ತಿ ನನ್ನ? ನನ್ನಾರು ನೆನ್ಪಿಟ್ಕೊಳ್ಳಿ, ಯಾರನ್ನ ನೆನ್ಪಿಟ್ಕೊಳ್ಳಿಕ್ರು?
ನೀನ ನನ್ ಗಂಡ ಅಂತ ಹೆಂಗ ನಂಬೋದು? ಏನೈತಿ ಪ್ರೂಫು?
ನೀನಾ ನನ್ ಹೆಂಡ್ತಿ ಅನ್ನೋದನ್ನ ಹೆಂಗ್ ಪ್ರೂವ್ ಮಾಡ್ಲಿ? ನೋಡು, ನನ್ ತಲ್ಯಾಗ ಕೂದ್ಲಿಲ್ಲ ಹೌದಾ? ನನ್ ಇಷ್ಟ ದಪ್ಪ ಮೀಸಿದಾವ್ ನೋಡು, ಇಟ ಇಟ ಗಡ್ಡ ಐತಿ. ಈಗರ ನೆನಪಿ ಬಂತನ?
ಹೌದು, ನನ್ ಗಂಡನ ಇವ್ರು. ನನ್ಗೆ ಯಾಕೆ ನೆನ್ಪುಳಿಯೋದಿಲ್ಲ?
ಆತ, ಈಗರ ಗೊತ್ತಾತ ನಾ ನಿನ್ ಗಂಡ ಅನ್ನೋದು?
ಹ್ಞೂ ರೀ, ಗೊತ್ತಾತ್ರಿ. ಸಾರಿ ರೀ, ಇನ್ನೊಂದ್ಸರಿ ಹಿಂಗೆ ಮಾಡೋದಿಲ್ರಿ, ನೆನ್ಪಿಟ್ಕೊಂತೇನ್ರಿ.
ನಾನು ಸತ್ ಮ್ಯಾಗ ನಿನಗ್ ನೆನ್ಪಸಕ್ ಯಾರು ಇರ್ತಾರ? ಆವಾಗ ನಾ ಸತ್ತ ಹೋಗಿರ್ತೇನಿ. ನಿನ್ನ ನೆನ್ಪಿಸ್ಬೇಕಂದ್ರ ನಾನು ಯಾತ ಬಂದ ನೀನು ನೆನ್ಪಿಸ್ಬೇಕು ನಿನಗ. ನೋಡಿಲೆ ನನ್ನ ಬೋಡ, ನೋಡಿಲೆ ನನ್ನ ದಪ್ಪ ಮೀಸಿ, ನೋಡಿಲೆ ನನ್ ಗಿಟ ಗಡ್ಡ ಅಂತ ಹೇಳಿ.
ಬಾಡ್ರಿ, ನನಗ ಭಾಳ ಬ್ಯಾಸ್ರಕತ್ರಿ. ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನು ನಾನು ಅಗಲಿರಲಾರೆ. ಒಂದು ಕ್ಷಣ ಅಂದರು ನೀ ನಾ ಸಹಿಸಲಾರೆ.
ಸಾಕ್ ಸಾಕ್, ನೀ ಹಾಡು ಹೇಳಿದ್ದು ಕೇಳಕ್ ಆಗೋಲ್ದು ಎಡ ಕಿವಿಲೆ. ಹೋಗ್ ನಡಿ, ನನ್ಗೆ ಊಟಕ್ ತೊಂಬಂದ್ ಕೊಡು. ಅಡ್ಗಿನಾರ ಮಾಡಿ ಇಲ್ಲ, ಆದ್ರೆ ನೆನ್ಪಿತ್ತಿಲ್ಲ ಅಡ್ಗೆ ಮಾಡೋದು.
ಹ್ಞೂ ರೀ, ಮಾಡೇನ್ರಿ, ತಂದು ಕೊಡ್ತೇನ್ರಿ.
ಆತಾತ್, ಲಘು ತಮ್ಮಂದ್ ಕೊಡು, ಮತ್ತ ಅಲ್ಲೇ ಮರ್ತು ನಿಂತಿ.
ನಗವ, ಏನ್ ಮಾಡಾಕತ್ತಿ? ಏನ್ ಮಾಡ್ಲೇವ ಪಾರಕ್ಕ, ನನ್ನ ಗಂಡನ್ ಕೊಟ್ಟಾಗ ಡುಯೆಟ್ ಸಾಂಗ್ ಹಾಡಾಕತ್ತಿದ್ದೆ. ನಾಚಿಕತ್ತವ ನಂಗೆ ಹೇಳಾಕ. ಹೌದಾ, ರೋಡ್ನಾಗ ನಿಂತ್ಕೊಂಡು ಅವ್ರು ಡುಯೆಟ್ ಸಾಂಗ್ ಹಾಡಾಕತ್ತಿದ್ರೆ ನಾ ಏನ್ ರೀಲ್ಸ್ ಮಾಡಾಕತ್ತಿದ್ರೆ?
ಅರಕರ ಒಂದು ತಾಸಿಗಿರೋ ಮೆಮೊರಿ ಇನ್ನೊಂದ್ ತಾಸಿಗಿರೋದಿಲ್ರಿ ಈಕಿಗೆ. ಹೊಳ್ಳ ಬಳ್ಳಿ ನೆನ್ಪಿಸ್ಬೇಕ್ರಿ ನಾ ಯಾರು ಅಂತ ಹೇಳಿ. ನಾ ಬಂದ್ ಮಾತಾಡ್ಸನ, ನೀ ಯಾರು, ನಾ ಯಾರು ಗೊತ್ತಿಲ್ಲ ಅಂದ್ರೆ ನೀನೇನ್ ಈ ದೇಶದ ಪ್ರಧಾನಮಂತ್ರಿನ ಮುಖ್ಯಮಂತ್ರಿನ ಅಂತ ಕೇಳ್ತಾಳ್ರಿ ಈಕಿ. ಈಕಿ ಸಲುವಾಗಿ ನನಗ ಸಾಕಾಗ್ ಹೋಗೈತ್ರಿ ಪಾರಕ್ಕರ.
ಹೌದ್ಲೇ ನಗಿ, ಯಾಕ್ಲೆ ನೆನ್ಪ ಹರಿರ್ತೈತೇನ ನಿನ್ ಗಂಡ ಯಾರನ್ನದು? ಇಲ್ ಬಿಡ ಪಾರಕ್ಕ, ನೆನ್ಪಿರ್ತತಿ, ಹಂಗ ಹೇಳ್ತಾರ ಅವ್ರು.
ಅಂದ್ರೆ ನೀ ಮಾಡೋದು ನಾಟಕ ಅನ್ನೋದು?
ಇಲ್ರಿ, ನೀವ್ ಯಾರು ಅನ್ನೋದು ಮರ್ತಾ ಹೋಗಿರ್ತೈತ್ರಿ. ಪಾರಕ್ ಎಲ್ಲಾರು ನೆನ್ಪಿರ್ತಾರ್ರಿ, ನೀವು ಮಾತ್ರ ನೆನ್ಪಿರೋದಿಲ್ಲ, ಯಾಕಂತ ಗೊತ್ತಿಲ್ರಿ.
ನಾನು ಕರ್ಮ ಮಾಡೀನಿ, ಕರ್ಮ. ನಿನ್ನ ಮದುವೆ ಮಾಡ್ಕೊಂಡು ಕರ್ಮ ಕರ್ಮ ಅನ್ಭೋಗ್ಸಾಕತ್ತೀನಿ. ಅದಕ್ಕ ನಿನಗ್ ನೆನಪಿರೋದಿಲ್ಲ. ಮಿಕ್ದವರೆಲ್ಲ ನೆನಪಿರ್ತಾರ ನಿನ್ನ ಮೆಮೊರಿ ಕಾರ್ಡ್ ಒಳಗ.
ಇರ್ರಿ, ಊಟ ಡಬ್ಬಿ ತಗೊಂಡ್ ಕೊಡ್ತೀನಿ.
ನೀನು ಊಟದ ಡಬ್ಬಿನೇ ಬೇಡ, ನೀನು ಬೇಡ. ನಿನ್ನ ಸಾವಾಸ ಸಾಕಾಗೈತಿ, ನೀನ ಉಣ್ಣು, ನಾ ಹೊಕ್ಕನಿ.
ರೀ ರೀ, ನನ್ ಮಾತ್ ಕೇಳ್ರಿ ರೀ, ತಗೊಂಬಂದ್ ಕೊಡ್ತೇನೆ ಬರ್ರಿ ರೀ. ಅಯ್ಯೋ, ಹೋಗೇ ಬಿಟ್ರು. ಹೋದ್ರು ಹೋಗ್ಲಿ ಬಿಡು. ನಾಗಿ, ಏನ್ ಲೇವ ನಿಮ್ ಗಂಡ ಹೆಂಡತಿಗೋಳು ಮುಗಿಯೋದಿಲ್ಲನ? ಅಪ್ಪ, ಅವನ್ ನಿನಗ ನೆನ್ಪಿಸಿ ಅವಂಗ ಊಟಕ್ಕ ಮಾಡಿ ನೀ ಕೊಟ್ಟು ಅವ ದೆಬ್ಬಿ ತಗೊಂಡು ಹೋಗೋ ಅಷ್ಟೊತ್ತಿಗೆ ಬೆಳಕ ಹರಿದೋಗಿರ್ತೈತಿ. ಅದಕ್ಕ ಬ್ಯಾಡ ಹೋಗಂತ ಬಿಟ್ಟು ಹೋದ್ನ ಏನ? ಏ ಇಲ್ ಬಿಡ ಬರಕ್ಕ, ಅಡ್ಗೆ ಎಲ್ಲ ಮಾಡೀನಿ, ದೆಬ್ಬಿ ಕಟ್ಟಿಟ್ಟನಿ. ಆದ್ರೆ ಆ ಮನುಷ್ಯನ ನೆನ್ಪುಳಿದಿಲ್ಲ ನನಗೆ, ಏನಾಗೈತೆ ಅಂತ ನನಗೆ ಗೊತ್ತಿಲ್ಲ. ಹೋಲ್ ಬಿಡ, ಅವನ ಬಗ್ಗೆ ಬರ್ತಾನವ. ಆ, ಏನ ಈ ಕಡೆ ಬಂದ್ಬಿಟ್ಟಿ ನಮ್ಮನೆ ಕಡೆಗೆ? ಶಂಕ್ರವ ಶಾಂಡಿ ಗುಂಬಳಕಾಯಿ ತಗೊಂಡು ಹೊಂಟಿದ್ಲ, ಯಾರು ಕೊಟ್ಟಾರ ಅಂದೆ, ಹಿಂಗ ನಾಗೋ ಕೊಟ್ಟಾಳ ಅಂತ ಹೇಳಿದ್ಲ. ಅದಕ್ಕ ಒಂದು ಕಾಯಿ ಐತನ ಅಂತ ಕೇಳಾಕ್ ಬಂದೆ. ಅದ ಒಂದ್ಲೇ ಶಾಂಡಿ ಗುಂಬಳಕಾಯಿ ಅದಾವ ಪರಕ, ಅದಾವ ಬೇಕನ? ಹ್ಞೂ ಲೇವ, ಒಂದ್ ಇದ್ರ ಕೊಡ್ಲೆ. ಇಲ್ಲ, ಇಲ್ಲ ಬಾಕಲಾಗ ಇಟ್ಟಾನೆ ಹರಿದು. ಒಂದ್ ಮೂರ್ ಅದಾವ, ಒಂದ್ ನೀ ತಗೊಂಡೋಗ, ಎರಡ್ ನಾ ಇಟ್ಕೊಂತಾನಿ, ತಂದೆ ಇರು. ತಗೊಳ ಪರಕ. ಹಾಗೆ ಒಂದ್ಲೆ ಶಾಂಡಿ ಗುಂಬಳಕಾಯಿ ಭಾಳ ಆಗಿಲ್ಲ ಬಿಡ ಪರಕ, ಒಂದ್ ಐದಾರು ಕಾಯಿ ಆಗಿದ್ವು. ಆ ಶಂಕರ ಒಂದ್ ಇಸ್ಕೊಂಡು ಹೋದ್ಲ, ನಿನಗೊಂದು ಕೊಡಾಕತ್ತೀನಿ. ನಿನ್ನೆ ತಾಲಿಪಟ್ಟು ಮಾಡಿದ್ದೆ ಒಂದು, ಇನ್ನೊಂದು ಮೂರನ ಎರಡು ಕಾಯಿ ಇರ್ಬೇಕಷ್ಟೇ ಅಲ್ಲಿ. ಕೊಡುವ. ಏನ್ ಮಾಡ್ತಿಲ್ಲ ಶಾಂಡಿ ಗುಂಬಳಕಾಯಿ ಅಷ್ಟು ಇಟ್ಕೊಂಡವನ? ಪರಕ ಒಡೆದು ಬಿಸಿಲು ಬಿತ್ತಂದ್ರ ಒಂದಿಸ್ ಕಾಳು ಹಾಕಿ ಶಾಂಡಿಗೆ ಇಡ್ತೇನೆ, ಎಷ್ಟೋ ಗಂಡ ದಿವಸ ಆಕ್ಕವು. ಅಂದಾಗ ಕರ್ಕೊಂಡು ಕರ್ಕೊಂಡು ತಿಂತೇವಿ ನಾವು, ಆಮ್ಯಾಗ ಚಾ ಕುಡಿಯುವಾಗ ಕರ್ಕೊಂಡು ತಿಂತೇವಿ, ರುಚಿ ಆಕ್ಕವು. ಅದಾವಿಲ್ಲ ಅನ್ಕೋಂತ ಬಂದೆ, ಹೆಂಗೋ ಇತ್ ಇದ್ವಲ್ಲ ಒಂದು ಕೊಟ್ಟಿ ಬೇಷ ಅಥವಾ ಭಾಳ ದಿವಸ ಆಗಿತ್ತು ನಾವು ಶಾಂಡಿ ಗುಂಬಳಕಾಯಿ ಬಳಸಿರ್ಲೇ ಇಲ್ಲ. ಈಗೇನಿಲ್ಲ, ತಗೊಂಡು ಹೋಗಿ ಬಡ ಬಡ ಹೆಚ್ಚಿ ಒಂದಿಟ್ಟು ತಾಲಿಪಟ್ಟು ಮಾಡ್ತೇನೆ, ಉಳ್ದಿದ್ದ ಹಂಗೆ ಇಡ್ತೇನೆ, ಮತ್ತೆ ಇನ್ನೊಂದ್ಸರಿ ಮಾಡಕ್ ಬರ್ತೈತೆ ಅಂತೇಳಿ. ಕೊಡ್ಲೇನ ಪರಕ ಇನ್ನೊಂದು? ಯವ್ವ ಬ್ಯಾಡ್ ಬಿಡ, ಏನ ಬೇಕಂತ ಇಟ್ಕೊಂಡಿದ್ದೆ, ಅವ ಎರಡ ಅದಾವ ಸಾಕು, ಇದು ಒಂದು ಕೊಟ್ಟಿ ಅಲ್ಲ. ಆತ್ ತಗೋ, ನಾವು ಹೊಕ್ಕನಿ. ಹ್ಮ್, ಆತ್ ಆತ್ ಪರಕ. ಪರಕ ಹೇಳ ಶಂಕ್ರವ, ಒಂದ್ ಅರ್ಧ ಲೀಟರ್ ಹಾಲು ಸಿಗ್ತಾವನ ನಿಮ್ಮ ಮನ್ಯಾಗ? ಆ ಅರ್ಧ ಲೀಟರ್ ಹಾಲು ಈಗ ಸಿಗಲ್ಲ ಶಂಕ್ರವ, ಸಂಜೆ ಮುಂದೆ ಹಿಂಡ್ದಾಗಾದ್ರೆ ಸಿಗ್ತಾವ, ಅರ್ಧ ಲೀಟರ್ ಏನು ಒಂದ್ ಲೀಟರ್ ಏನು ಸಿಗ್ತಾವು, ಈಗ ಸಿಗೋದಿಲ್ಲ. ಹೌದನ? ಒಂದ್ ಅರ್ಧ ಲೀಟರ್ ಬೇಕಾಗಿತ್ವಾ ನಮ್ಗೆ. ಈಗ ಸದ್ಯಕ್ಕಂದ್ರೆ ಒಂದ್ ಹಾಲು ತಗೊಂಡು ಹೋಗಿ ಚಾ ಮಾಡ್ಕೋ, ಮತ್ತೆ ಆಮೇಲೆ ಹಿಂಡ್ದ ಬೇಕಾರೆ ಬಂದು ತಗೊಂಡು ಹೋಗಿವಿ ಅಂತ ಅಂದಂತ ಅರ್ಧ ಲೀಟರ್. ಪರವ ಏನ್ ಮಾಡಕತ್ತೀವ? ಬಾರ್ವಿ ದೊಡ್ಡವ. ಏನಿಲ್ಲ, ಈಗೀಗ ಶಂಕರನ್ ಕುಟ್ಟಾಗ ಮಾತಾಡ್ಕೊಂಡು ನಿಂತಿದ್ದೆ. ಬಾ. ಏನಯ್ವ ಶಂಡಿ ಗುಂಬಳಕಾಯಿ ಸಿಕ್ಬಿಟ್ಟೈತಿ, ಏನು ಹೊಲ್ದಾಗ ಹಾಕಿದ್ರೆ ಏನ್ ಹಿತ್ತಲ ಹಾಕಿದ್ರೆ? ದೊಡ್ಡವ, ನಾವೇನ್ ಹೊಲ್ದಾಗ ಹಾಕಿಲ್ಲ, ಹಿತ್ತಲಾಗ ಇಲ್ಲ, ಆಕಿ ನಾಗವ್ವ ಕೊಟ್ಟಾಳ. ಹೌದನ? ಭಾಳ ಆಗ್ಯಾವಂತನ, ನಮಗೂ ಒಂದು ಬೇಕಾಗಿತ್ತ.
ಬೇಕಾದ್ರೆ ಹೋಗಿ ನಾಗವನ್ ಮನಿಗ್ ಕೇಳ್ಬೆ, ಇದ್ರ ಕೊಡ್ತಾಳ, ಇಲ್ಲ ಅಂದ್ರೆ ಇಲ್ಲ ಅಂತಾಳ. ನಾಗವಂದ್ರ ಆಕಿ ಹುಚ್ಚ ನಾಗವನ? ಕಾಶಮ್ಮ, ನೀನೇನಾರ ಆಕಿಗೆ ಹುಚ್ಚ ನಾಗವ ಅಂದಿದ್ದೇನಾರ ಗೊತ್ತಾದ್ರ ಹಿಟ್ಟಿನ ಚೀಲ ಹರ್ದಂಗ ಹರಿತಾಳ. ಆಕಿ ಕೊಟ್ಟಾಗ ಮಾತಾಡುವಾಗ ಒಂದಿಟ್ಟು ಹುಷಾರಾಗಿ ಮಾತಾಡ. ಆಕಿಗೆ ಯಾಕೆ ನಾ ಹಂಗ ಅನ್ನಕ್ ಹೋಗ್ಲಿ? ಆದ್ರೆ ನಾಗವನ್ನರ್ ಬಾಳ ಮಂದಿ ಅದಾರಲ್ಲ, ಅದಕ್ಕೆ ಈ ನಾಗವನ ಅಂತ ಕೇಳ್ದೆ. ಆಕಿ ಮುಂದೆ ಯಾಕೆ ಹುಚ್ಚ ನಾಗವನ್ನ ಅನ್ನಕ್ ಹೋಗ್ಲಿ? ನನಗ ಆಕಿ ಏನ್ ಮಾಡ್ತಾಳ ಅಂತ ಗೊತ್ತೈತಿ. ನಾ ಎಲ್ಲ ಹಂಗೆಲ್ಲ ಮಾತಾಡಂಗಿಲ್ಲ. ಅಲ್ಲ, ಮಾತಾಡಿ ಅಂತ ಮುಂಚೆಕ ಹುಷಾರಾಗಿ ಹೇಳಾಕತ್ತೇನಿ. ಮತ್ ಹೋಗಿ ಮಾತಾಡಿ ಆಕಿ ಕೈಗೆ ಏನ್ ಸಿಗ್ತೈತಿ ಅದ್ರಲ್ಲಿ ಹೊಡೆಯಕದಾಳ ಮತ್ತ, ಅದಕ್ಕೆ ಹೇಳಾಕತ್ತೇನಿ. ಇಲ್ಲ, ನಾ ಯಾಕೆ ಹಂಗ ಮಾತಾಡಕ್ ಹೋಗ್ಲಿ? ಪರವ, ನಿಮ್ಗೇನ್ ಇಷ್ಟು ಖರ್ಚಾಗ್ಲಿಲ್ಲ ಅಂದ್ರೆ ನಮ್ಗೊಂದಿಟ್ ಕೊಡ ಇದ್ರಾಗ ಮತ್ತೆ ಆಕಿನ ಕೇಳಾಕ್ ಹೋಗ್ಲಿ. ಅದೇನೋ ಎತ್ತತ್ರ ಮಾತಾಡ್ತೈತಿ, ಅದ್ರ ಕುಟಾಗ ಎಲ್ಲಿ ಮಾತಾಡ್ಕೊಂತ ನಿಂತ್ಕೊಳಕ್ ಹೋಗ್ಲಿ. ನಿಮಗ್ ಬಾಳ ಆದ್ರೆ ನಮ್ಗೊಂದಿಟ್ ಕೊಡ ಇದ್ರಾಗ. ಹ್ಞೂ ಬೇ, ನಾಳೆ ಏನಾರ ಹೆಚ್ಚಿ ನಮಗೆ ಮಾಡಿ ಉಳ್ದಿದ್ರ ನಿಮಗೆ ಕೊಡ್ತೇವೆ ತಗೋಬೆ. ಇದೇನು ಇಷ್ಟು ಹೋಗೋದಿಲ್ಲ, ದೊಡ್ಡದೈತಿ ಕುಂಬಳಕಾಯಿ. ನಮ್ಗೇನಾರ ಹೆಚ್ಚಿಗೆ ಆಕತ್ತಿದ್ ಆಗೋದಿಲ್ಲ ಅಂತನಲ್ಲ, ಆದ್ರೆ ನಿಮಗೆ ಕೊಡ್ತೇವೆ ತಗೋಬೆ. ನಾಳೆ ನಾಳೆ ಹೆಚ್ಚತೇನಲ್ಲ, ಅವಾಗ ಕೊಟ್ಟು ಕಳ್ ಕೊಟ್ಟು ಕಳಿಸ್ತೀನಿ. ಕಡೆಗೆ ನೀನ ಬೆಳಗ್ಗೆ ಬಂದ್ಬಿಡು. ತಗೋ ತಂಗಿ, ನೀ ಬಾ ಅಂದಿಲ್ಲ, ಕರೆಕ್ಟಾಗಿ ಬೆಳಗ್ಗೆ ಲಗುನ ಬರ್ತೇನೆ.
ಯವ್ವಾ, ಏನ್ ಮಾಡಾಕತ್ತಿ ಬೇ? ಬಾರ್ ಬೇ. ಪಾರಕ್ಕರ ನಮ್ಮ ವಾರಿದ್ರ ಕಳಸ್ರಿ ಇಲ್ಲಿ.
ದೊಡ್ಡವ, ನಿನ್ ಮಗ ಕರೆಯಾಕತ್ತ ನೋಡು, ಹೋಗ. ಕೆಲ್ಸ ವಲ್ದನ ನಿನಗ? ಬಿಡ ತಂಗಿ, ಕೇಳಿಸ್ತೇನ್ ಮಾಡಿತ? ಸುಮ್ಮನ ಹಂಗ ಹೋದ್ರತನ, ಯಾರ ಮನೆಗೆ ಹೋದ್ರ ಹಂಗ ಒಂದು ನಿಗ್ರ ಇಟ್ಕೊಂಡು ನೀರು ಬಿಟ್ಕೊಂತಾನ, ಹಂಗ ಒಂದ್ ಇದ್ದಿದ್ದ. ಹಾ, ಬಂದಿಪ್ಪ. ಆ ತಂಗಿ, ನಾ ಹೊಕ್ಕನೆ. ಹ್ಞೂ ಬೇ ದೊಡ್ಡವ. ಪರಕ್ಕ, ಈ ಕಾಶಮಂತೂ ಹೆಚ್ಚಿನ ಕೆದಾಳ ನೋಡುವ. ಹಾ, ಇವ್ರ ಮನ್ಯಾಗ ಇಷ್ಟ ಕಣ್ಣ ಕಣ್ಣಿಟ್ಟು ಕಾದು ಈಕಿನ ಈ ನಮನಿ ಮಾಡ್ತಾಳ ಈಕಿ. ಈಕಿನೇನ ಕಾಯ್ದಂಗ ಇದ್ದಿದ್ರ ಇಡೀ ದಿನ ಯಾರ್ದಾರ ಮನ್ಯಾಗ ಹೋಗಿ ಕುತ್ಕೊಂಡ್ರ ಮನಿಗೆ ಹೋಗ್ಬೇಕನ್ನೋ ಯೋಚನೆ ಇಲ್ದಂಗ ಅಲ್ಲೇ ಕುತ್ಕೊಂಡು ದಿನ ಕಳೆದ್ ಬಿಡ್ತಾಳ ನೋಡ್ ಪರಕ್ಕ ಈಕಿ.